ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಏನು ಬಿ ಎಮ್ ಟಿ ಸಿ ಆಡಳಿತ ವರ್ಗ ಅಂದರೆ ಮುಖ್ಯ ಲೆಕ್ಕಾಧಿಕಾರಿಯವರು ಸುತ್ತೋಲೆ ಸಂಖ್ಯೆ ಹತ್ತು ಬಾರು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಉಲ್ಲೇಖಿತವಾಗಿ ಆದೇಶ ಮಾಡ್ತಾರೆ. ಏನು ಒಂದನೇ ತಾರೀಕು ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಬಿ ಎಮ್ ಟಿ ಸಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಪೇಮೆಂಟ್ ಮಾಡ್ತೀವಿ, ವೇತನ ಪಾವತಿ ಮಾಡ್ತೀವಿ ಅಂತೇಳಿ. ಆದರೆ ಇಂದು ನಾಲ್ಕನೇ ತಾರೀಕಾದರೂ ಕೂಡ ವೇತನ ಜಾರಿಯಾಗಿಲ್ಲ. ಇದಕ್ಕೆ ಯಾರು ಕಾರಣ? ಯಾರು ನಿರ್ಲಕ್ಷ್ಯತನ ಕಾರಣ? ಆಡಳಿತ ಮಂಡಳಿಗೆ ಎಷ್ಟು ಅವಮಾನ ಆಗಿರಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕೆಂದರೆ ಇದು ಎಲ್ಲ ಮಾಧ್ಯಮಗಳೆಲ್ಲ ಪ್ರ ಸಿಹಿ ಸುದ್ದಿ, ಸಾರಿಗೆ ನೌಕರಿಗೆ ಸಿಹಿ ಸುದ್ದಿ, ಬಿ ಎಮ್ ಟಿ ಸಿ ಸಾರಿಗೆ ನೌಕರಿಗೆ ಒಂದನೇ ತಾರೀಕೆ ವೇತನ. ಇವತ್ತು ಮಾಧ್ಯಮಗಳು ಯಾವ್ದಾರ ವಿಚಾರ ಆದರೂ ಆಗಲಿ ಸಿಹಿ ಸುದ್ದಿ ಅಂತ ಹೇಳ್ಬಿಡ್ತಾರೆ. ಅದು ಯಾವ ರೀತಿ ಸಿಹಿ ಸುದ್ದಿ ನನಗಂತೂ ಗೊತ್ತಾಗ್ತಾ ಇಲ್ಲ. ಇವತ್ತು ಡಿ ಎ ವಿಚಾರ ಕೊಟ್ಟಾಗ ಅದು ಲೇಟ್ ಹಾಕ್ಕೊಟ್ಟಿರ್ತಾರೆ, ಅದನ್ನು ದೊಡ್ಡ ಸಿಹಿ ಸುದ್ದಿ ಅಂತಾರೆ. ಯಾವ್ದಾರು ವರ್ಗಾವಣೆ ಆದೇಶ ಆದರೆ ಅದು ಸಿಹಿ ಸುದ್ದಿ ಅಂತಾರೆ. ಪ್ರತಿಯೊಂದಕ್ಕೂ ಸಿಹಿ ಸುದ್ದಿ, ಸಿಹಿ ಸುದ್ದಿ. ಯಾವುದ್ರಿ ಸ್ವಾಮಿ ಸಿಹಿ ಸುದ್ದಿ? ನೋಡಿ, ಇವತ್ತು ಮ್ಯಾನೇಜ್ಮೆಂಟು ಆಡಳಿತ ಮಂಡಳಿ ಈಗ ಏನು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಒಂದು ಮಾಧ್ಯಮ ಪತ್ರಿಕಾ ಬಿಡುಗಡೆಗಳು ನಡೀತವೆ, ಅಲ್ಲೂ ಕೂಡ ಅವ್ರನ್ನ ಚಿತ್ರಣ ಹಾಕ್ಕೊಂಡು ಒಂದನೇ ತಾರೀಕಿಗೆ ವೇತನ ಪಾವತಿ ಮಾಡಲಿಕ್ಕೆ ಆಡಳಿತ ಮಂಡಳಿ ಸಿದ್ಧವಾಗಿದೆ ಅಂತೇಳಿ. ಅಲ್ಲ ಸ್ವಾಮಿ, ನಾಲ್ಕನೇ ತಾರೀಕಾಗಿದೆ, ಯಾಕೆ ಮಾಡಲಿಲ್ಲ? ಇವತ್ತು ಕೆಲವೊಂದು ನೌಕರರು ಒಂದನೇ ತಾರೀಕಿಗೆ ಸಂಬಳ ಆಗೋಯ್ತದೆ ಅಂತೇಳಿ ಕೆಲವೊಂದು ಅಂಗಡಿಗಳಲ್ಲಿ ಸಾಲ ಮುಂಗಟ್ಟು ಮತ್ತೊಂದು ಮಗದೊಂದು ಮಾಡಿರ್ತಾರೆ. ಅದಕ್ಕೆಲ್ಲ ಅವಮಾನ ಆಯಿತು. ಮತ್ತು ಆಡಳಿತ ಮಂಡಳಿಗೂ ಕೂಡ ಇದು ಅವಮಾನ ಆಯಿತು. ಯಾರ ಮೇಲೆ ಕ್ರಮ ಕೈಗೊಳ್ತೀರಿ ಈಗ? ಅಂದರೆ ಸಚಿವರ ಆದೇಶಕ್ಕೆ ಮತ್ತು ವ್ಯವಸ್ಥಾಪಕ ನಿರ್ದೇಶಕರ ಆದೇಶಕ್ಕೆ ಕಿಮ್ಮತ್ತೇ ಇಲ್ವಾ? ಆದರೆ ಈ ಕಡೆ ಒಂದು ಕಡೆ ಸಂಘಟನೆಗಳು ಮೋಸ ಮಾಡ್ತಾವ, ಇಲ್ಲ ಆಡಳಿತ ಮಂಡಳಿ, ಇಲ್ಲ ಸರ್ಕಾರ ಮೋಸ ಮಾಡುತ್ತಾ? ಯಾರಿಗೂ ಗೊತ್ತಾಗ್ತಾ ಇಲ್ಲ, ಯಾವುದೂ ಗೊತ್ತಾಗ್ತಾ ಇಲ್ಲ. ನೌಕರರು ಗೊಂದಲದ ರೀತಿಯಲ್ಲಿದ್ದಾರೆ. ಜೊತೆಗೆ ಇವತ್ತು ನಾಲ್ಕು ಸಾರಿಗೆ ನಿಗಮದ ನೌಕರಿಗೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಅರಿಯರ್ಸ್ ಆಗಬೇಕಾಗಿದೆ. ಜೊತೆಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜಾಸ್ತಿ ಆಗಬೇಕಾಗಿದೆ. ಕೆಲವೊಂದು ಸಂಘಟನೆಗಳು ಒಂದೊಂದು ಕಡೆ ಇದ್ದು ಒಂದೊಂದು ಕಡೆ ಒಂದೊಂದು ಥರ ಮಾತಾಡಿ ಇವತ್ತು ನೌಕರಿಗೆ ಏನೂ ಸಿಗಬಾರ್ದು ರೀತಿಲಿ ನಡ್ಕೊಂಡು ಹೋಗ್ತಾ ಇದ್ದೇವೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಮೊನ್ನೆ ಎಲ್ಲ ನಿಗಮ ಟಿವಿನಲ್ಲಿ ಒಂದು ಪ್ರಶ್ನಾ ಚಳವಳಿ ನಡೀತು. ಮಾನ್ಯ ಅನಂತ್ ಸುಬ್ರಾವ್ ಅವರು ಯಾರಾದ್ರೂ ನಿಮ್ಮ ನೇರ ಪ್ರಶ್ನೆಗೆ ನನ್ನ ನೇರ ಉತ್ತರ ಅಂತ ಹೇಳಿದ್ರು. ಕೆಲವೊಂದು ಪ್ರಶ್ನೆಗಳು ನೇ ರಿಪೀಟ್ ಆಗಿದ್ದಾವೆ ಅಂತೇಳಿ ನಿಗಮ ಟಿವಿನಲ್ಲಿ ಸರಿಯಾದಂಥ ವಿಚಾರದಲ್ಲಿ ಆಗಲಿಲ್ಲ. ನಾನು ಹೇಳ್ತೇನೆ, ನೀವು ನೇರ ಪ್ರಶ್ನೆಗೆ ಉತ್ತರ ಕೊಡ್ತೀವಿ ಅಂತೀರಲ್ಲ, ಆ ಉತ್ತರಕ್ಕೆ ನಮಗೆ ಪರಿಹಾರ ಸಿಗ್ತಾ ಇದೆಯಾ? ಪರಿಹಾರ ಸಿಗ್ತಾ ಇದೆಯಾ ಸ್ವಾಮಿ? ಪರಿಹಾರ ಸಿಗ್ತಾ ಇಲ್ಲ. ನಿಮ್ಮ ಪ್ರಶ್ನೆ ಕೇಳಬೇಕಾಗಿರುವಂಥದ್ದು ನೀವು ಮ್ಯಾನೇಜ್ಮೆಂಟ್ಗೆ, ಸರ್ಕಾರಕ್ಕೆ. ನಿಮ್ಮನ್ನು ನೌಕರರ ಸಮಸ್ಯೆ ಕೇಳೋದಕ್ಕೆ ನಿಮ್ಗೆ ಆಲ್ರೆಡಿ ಗೊತ್ತಿದೆಯಲ್ವಾ ನೌಕರ ಸಮಸ್ಯೆ ಎಷ್ಟಿದೆ? ಸಾವಿರಾರು ಸಮಸ್ಯೆ ಇದೆ ಸ್ವಾಮಿ, ಸಾವಿರಾರು ಸಮಸ್ಯೆ. ಮೊದಲಿಗಿನ್ನ ಇವತ್ತು ನಮ್ಮ ಬೆಲೆ ಏರಿಕೆಗೆ ಅನುಗುಣವಾಗಿ ನಮಗೆ ವೇತನ ಜಾಸ್ತಿ ಆಗಬೇಕಾಗಿದೆ. ಅದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಿ ಅಂತ ಹೇಳಿ, ಅದನ್ನ ಬಿಟ್ಟು ಸಮಸ್ಯೆಗಳ ಬಗ್ಗೆ ಪ್ರಶ್ನೆ, ಸಾವಿರಾರು ಸಮಸ್ಯೆ ಇದೆ, ಯಾವ ಸಮಸ್ಯೆ ಬಗೆಹರಿಸಿದ್ದೀರಿ?
ಇವತ್ತು ಏನು ಬೇಡಪ್ಪ, ರಾಜ್ಯ ಸರ್ಕಾರ, ಇದೇ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಈಗ ರಾಜ್ಯ ಸರ್ಕಾರಿ ನೌಕರಿ ಇಪ್ಪತ್ತೇಳು ಪರ್ಸೆಂಟು ವೇತನ ಜಾಸ್ತಿ ಮಾಡ್ತು. ಇವತ್ತು ನೀವು ಇಪ್ಪತ್ತೈದು ಪರ್ಸೆಂಟ್ ವೇತನ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಅಲ್ಲ, ಈಗ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇಲ್ಲಿ ತನಕ ಸರ್ಕಾರ ಯಾವುದೇ ಸಂಘಟನೆಗಳ ಜೊತೆ ಮಾತುಕತೆ ಮಾಡಿ ಏಕಪಕ್ಷೀಯ ನಿರ್ಧಾರ ಕೈಗೊಂಡಿದೆಯೇ ಹೊರತು ಸಂಘಟನೆಗಳು ಏನು ಕೊಟ್ಟಿದ್ವು ಅದ್ರ ಪ್ರಕಾರ ಯಾವುದೇ ರೀತಿ ವೇತನ ಜಾಸ್ತಿ ಮಾಡಿಲ್ಲ. ಅಂದರೆ ಏಕಪಕ್ಷ ಸರ್ಕಾರ ಮಾಡಿರುವಂಥದ್ದು ಆಡಳಿತ ಮಂಡಳಿ. ಇವತ್ತು ಅದ್ರ ಭಾಗವಾಗಿ ನೀವು ಇಪ್ಪತ್ತೈದು ಪರ್ಸೆಂಟ್ ಕೇಳಿದ್ರಿ. ಯಾವ ಆಧಾರದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ನೀವು ಆ ಲೆಕ್ಕ ಹಾಕಿದ್ರಿ ಸ್ವಾಮಿ? ಸರ್ಕಾರಿಗೆ ನೌಕರಿಗೂ ನಮಗೂ ಎಷ್ಟೆಷ್ಟು ಡಿಫ್ರೆನ್ಸ್ ಇದೆ, ಅದರೊಳಗಡೆ ನೀವು ಇಪ್ಪತ್ನಾಲ್ಕು ಇಪ್ಪತ್ತೈದು ಪರ್ಸೆಂಟ್ ಕೊಡಿ ಅಂತ ಹೇಳ್ತೀರಾ ನಿಮ್ಮ ಅಜೆಂಡದಲ್ಲಿ. ಉಳಿದಂಥವು ಇರಲಿ, ಹದಿನೈದು ಹದಿನಾರು ಬೇಡಿಕೆಗಳು ಇರಲಿ, ಆದರೆ ಮೊದಲು ವೇತನದ್ದು ನೀವು ಇಪ್ಪತ್ತೈದು ಮೊದಲು ಮಧ್ಯಂತರ ಪರಿಹಾರ ಅಂತ ಘೋಷಣೆ ಮಾಡಿಸಿ, ಆಮೇಲೆ ಉಳಿದಂಥದ್ದು ನಿಮಗೆ ಇವತ್ತು ಬೆಲೆಗೆ ಅನುಗುಣವಾಗಿ ವೇತನ ಕೊಡಿ ಅಂತ ಜಾರಿ ಮಾಡಿಕ್ಕೆ ನೀವು ಒತ್ತಾಯ ಮಾಡಿ. ಅದನ್ನು ಬಿಟ್ಬಿಟ್ಟು ನೀವೇ ಇಪ್ಪತ್ತೈದು ಪರ್ಸೆಂಟ್ ಕೊಡಿ ಅಂತಂದರೆ ಅವರೆಲ್ಲಿಗೆ ಬಂದು ನಿಲ್ತಾರೆ? ಯಾವ ಆಧಾರದ ಮೇಲೆ, ಯಾವ ಅಂಕಿ ಅಂಶದ ಮೇಲೆ ನೀವು ಇಪ್ಪತ್ತೈದು ಪರ್ಸೆಂಟ್ ಕೊಡಿ ಅಂತ ಕೇಳಿದ್ರಿ? ಜೊತೆಗೆ ನಿಗಮ ಮಂಡಳಿ ಟಿ ವಿನಲ್ಲಿ ತಾವೆಲ್ಲ ಚರ್ಚೆ ಮಾಡುವಾಗ ಹೇಳ್ತೀರಿ, ಸರ್ಕಾರಿ ನೌಕರಿಗಿನ ನಾವು ದುಡಿಯುವಂಥವ್ರು, ನಾವು ನಮಗೆ ವೇತನ ಜಾಸ್ತಿ ಆಗಬೇಕು. ಆಗಿದ್ಮೇಲೆ ಅಷ್ಟೆಲ್ಲ ಗೊತ್ತಿದ್ಮೇಲೆ ಯಾವ ಆಧಾರದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಕೇಳ್ತೀರಿ ಸ್ವಾಮಿ ನೀವು? ಬರೀ ಬುಡ್ಬುಡೆ ಬಿಟ್ಕೊಂಡು ಎಲ್ಲ ನೌಕರನ್ನ ದಾರಿ ತಪ್ಪಿಸುವಂಥ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಿ. ಜೊತೆಗೆ ಸರ್ಕಾರ ನಿಮ್ಮನ್ನ ಬಳಸ್ಕೊಂಡು ಅವರು ಆಟ ಆಡ್ತಾ ಇದ್ದಾರೆ. ಆಡಳಿತ ಮಂಡಳಿಗೆ ಇನ್ನೂ ಅನುಕೂಲ ಆಗಿದೆ, ಅವ್ರಿಗೆ ನಿಮ್ಮನ್ನೆಲ್ಲ ಎತ್ತು ಕಟ್ಕೊಂಡು ಅವ್ರ ಆಡಳಿತ ಮಾಡಲಿಕ್ಕೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಇವರು ಒಕ್ಕೂಟ ಅಂತ ಹೇಳ್ತಾರಲ್ಲ ಕೂಡ್ತವರು, ಅವ್ರೊಂದು ಕಡೆ ಪ್ರಶ್ನೆ ಕೇಳಿ ಸಾವಿರಾರು ಸಮಸ್ಯೆ ಇದೆ, ಏನು ಪ್ರಶ್ನೆ ಕೇಳಬೇಕಪ್ಪ ನಿಮ್ಮನ್ನ? ನೌಕರರು ಎಲ್ಲ ಗಮನಿಸ್ತಾ ಇದ್ದಾರೆ, ನಿಮ್ಮನ್ನ ಪ್ರಶ್ನೆ ಕೇಳುವಂಥ ಅವಶ್ಯಕತೆ ಇಲ್ಲ. ಪ್ರಶ್ನೆ ಕೇಳಿದ್ರೆ ಪರಿಹಾರ ಸಿಗುತ್ತಾ ನೌಕರಿಗೆ? ಸಾಕಷ್ಟು ಸಮಸ್ಯೆ ಇದೆಯಲ್ಲ, ಪರಿಹಾರ ಸಿಗುತ್ತಾ? ಇವತ್ತು ಡಿಪೋ ಡಿಪೋಗಳಲ್ಲಿ ಎಷ್ಟು ಕಿರುಕುಳಗಳಾಗ್ತಾ ಇದೆಯಲ್ಲ, ಆ ಕಿರುಕುಳದ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅದನ್ನು ಪರಿಹಾರ ಮಾಡ್ತೀರಾ? ಎಷ್ಟು ಸಮಸ್ಯೆ ಬಗೆಹರಿಸಿದಿರಿ? ಡಿಪೋಗಳಿಂದ ಸಾವಿರಾರು ಸಮಸ್ಯೆಗಳಿದಾವೆ. ಪ್ರತಿದಿನ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಪಾಪ ನೌಕರರು. ಇವತ್ತು ಮೊನ್ನೆ ಕೊಳ್ಳೇಗಾಲ ಡಿಪೋದಿಂದ ಒಬ್ಬ ಫೋನ್ ಮಾಡ್ತಾರೆ ನಮ್ಮ ಎಂಪ್ಲಾಯಿ, ಅಣ್ಣ ನಮಗೆ ಈ ಥರ ಟಾರ್ಚರ್ ಕೊಡ್ತಾ ಇದ್ದಾರೆ, ಡಿಪೋ ಮ್ಯಾನೇಜರಿಂದ ಇಷ್ಟೊಂದು A T I T I ಅವರು ಟಾರ್ಚರ್ಗಳು ಕೊಡ್ತಾರೆ, ಸರಿಯಾದಂಥ ಡ್ಯೂಟಿ ಕೊಡಲ್ಲ, ಸರಿಯಾಗಿ ಡ್ಯೂಟಿಗೆ ಬಂದು ನಾವು ಇದು ಮಾಡಿದ್ರು ಬೇರೆ ಯಾರೋ ಭ್ರಷ್ಟಾಚಾರ ಮಾಡಿ ಹಣ ಕೊಟ್ಟಿರ್ತಾರೆ ಅಂಥವ್ರಿಗೆ ರೂಟ್ಗಳು ಕೊಡ್ತಾರೆ, ನಮ್ಮ ರೆಗ್ಯುಲರ್ ರೂಟ್ಗಳನ್ನ ಕೊಡಲ್ಲ. ಮೈಸೂರಲ್ಲಿ ಈ ಥರ ನಮಗೆ ನನಗೆ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ತಾ ಇದ್ದೀನಿ ಅಂತ ಹೇಳಿದ್ರು ಅವರು ಆಬ್ಸೆಂಟ್ ಆಗ್ತಾರೆ. ಮತ್ತು ಇಲ್ಲಿ ಹೊಸಪೇಟೆಯಿಂದ ಪಾಪ ಫೋನ್ ಮಾಡ್ತಾರೆ, ಗಂಗಾವತಿಯಿಂದ ಮಾಡ್ತಾರೆ, ಹರಪನಹಳ್ಳಿಯಿಂದ ಮಾಡ್ತಾರೆ.
ದಾವಣಗೆರೆಯಿಂದ ಪಾಪ ಮೊನ್ನೆ ಒಬ್ಬ ಫೋನ್ ಮಾಡ್ತಾರೆ. ನಾನು ಇವತ್ತು ವಿಡಿಯೋಗಳ ಮುಖಾಂತರ ನಾನು ನೌಕರರ ಸಮಸ್ಯೆ, ನಿಮ್ಮ ಸಮಸ್ಯೆ ಏನಾರು ಇದ್ರೆ ಹೇಳಿಯಪ್ಪ ಅಂತ ನಾನು ಕೇಳಿದ್ರೆ ಅವರು ಸಾಕಷ್ಟು ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ ಸಾವಿರಾರು ಸಮಸ್ಯೆ, ಸಕ್ಕ ಸಾಕಷ್ಟು ಸಮಸ್ಯೆ ಇದೆ ಅಂತ. ನೀವು ಅದನ್ನು ಪರಿಹಾರ ಮಾಡೋದಾದರೆ ನೀವು ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ವೇದಿಕೆಗೆ ಬಂದು ಪರಿಹಾರ ಮಾಡಲಿಕ್ಕೆ ಏನು ಬೇಕು ಅದನ್ನು ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ಪ್ರಶ್ನೆ ಕೇಳಿ ನಿಗಮ ಟಿ ವಿನಲ್ಲಿ ಪ್ರಶ್ನೆ ಕೇಳ್ಬಿಟ್ರೆ ಪರಿಹಾರ ಆಗುತ್ತೆ ನಮಗೆ? ನೀವು ಪ್ರಶ್ನೆ ಕೇಳಬೇಕಾಗಿರುವಂಥದ್ದು ಆಡಳಿತ ಮಂಡಳಿ ಮತ್ತೆ ಸರ್ಕಾರನ. ನಿಮ್ಮನ್ನ ನೌಕರರು ಪ್ರಶ್ನೆ ಕೇಳಿದ್ರೆ ಪ್ರಯೋಜನ ಇಲ್ಲ. ನೌಕರರು ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ತಾವೆಲ್ಲ ಹೇಳಿದಿರಲ್ಲ, ಏನು ಮಾನ್ಯ ಒಕ್ಕೂಟ ಅಂತ ಹೇಳಿ ಕೂಡ್ತವ್ರು ಈ ಬಜೆಟ್ನಲ್ಲಿ ಹಂಡ್ರೆಡ್ ಪರ್ಸೆಂಟು ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟು ಆಗೋಗುತ್ತೆ, ಮಾನ್ಯ ಸಿದ್ದರಾಮಯ್ಯನವರು ಒಪ್ಪಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಅವತ್ತಿನ ಬಜೆಟ್ನಲ್ಲಿ ಘೋಷಣೆ ಮಾಡ್ತಾರೆ ಅಂತ. ನೌಕರು ಕೂಡ ಭಾಳ ತುಂಬ ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ. ನೀವು ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನೇಳರಿಂದ ಬಂದಂಥದ್ದು ಯಾವ ರೀತಿ ಬಂದ್ರಿ, ಏನು ಮಾಡಿದ್ರಿ ಎಲ್ಲ ಗಮನಿಸಿದ್ದಾರೆ. ಇದೊಂದು ಬಜೆಟ್ ಕಂಟ ಕಾಯ್ತಾ ಇದ್ದಾರೆ. ಆ ಬಜೆಟ್ನಲ್ಲಿ ಏನು ಆಗಲಿಲ್ಲ ಅಂತಂದರೆ ನೌಕರರು ಸಂಘಟನೆಗಳನ್ನ ಉಚ್ಚಾಟನೆ ಮಾಡಲಿಕ್ಕೆ ಸಿದ್ಧವಾಗಿದ್ದಾರೆ ಅನ್ನೋದನ್ನ ನೀವು ಮರಿಬೇಡಿ. ಯಾವುದೇ ಸಂಘಟನೆಗಳಾಗಲಿ, ನೀವು ಬರೀ ಸೊಸೈಟಿಗಳಲ್ಲಿ ಸೊಸೈಟಿಗೋಸ್ಕರ ಏನು ಬಡ್ದಾಡ್ತಾರೆ, ಕಡ್ದಾಡ್ತಾರೆ ಇವ್ರಿಗಿವ್ರೆ. ಅದೇ ನೌಕರ ಸಮಸ್ಯೆನ ಡಿಪೋ ಡಿಪೋದಲ್ಲಿ ಸಮಸ್ಯೆಗಳಿದ್ದಾವೆ. ಮೊನ್ನೆ ಒಂಬತ್ತನೇ ಡಿಪೋದಲ್ಲಿ ನನಗೆ ಆ ಡಿಪೋದ ಕ್ಯಾಂಟೀನ್ ಹತ್ರ ಹೋಗಿದ್ದೀನಿ ನಾನು, ಬಿ ಎಮ್ ಟಿ ಸಿ ಒಂಬತ್ತನೇ ಡಿಪೋ. ಅಲ್ಲಿ ನಮಗೆ ಒಂದಷ್ಟು ಕೆಲವು ನೌಕರರು ಸಮಸ್ಯೆ ಹೇಳಿದ್ರು. ಏನು, ಅಲ್ಲಿ ಗಾಡಿ ವಾಶ್ ಮಾಡಿದ್ರೆ ಆ ನೀರು ಹರಿದಾಡುತ್ತೆ ಮೇಲ್ಗಡೆ ಪ್ಲಾಟ್ಫಾರಮಲ್ಲಿ, ಜೊತೆಗೆ ಏನು ಶೌಚಾಲಯದ ನೀರು ಕೂಡ ಅಲ್ಲಿ ಮೇಲೆ ಬಂದು ಎಲ್ಲ ಮಿಕ್ಸ್ ಆಗಿ ಸಾಂಕ್ರಾಮಿಕ ರಾಗ ರೋಗ ಬರುತ್ತೆ ಅಂತೇಳಿ, ಆಮೇಲೆ ಬಾತ್ರೂಮ್ಗಳು ಸರಿಯಾಗಿ ಕ್ಲೀನ್ ಆಗಿಲ್ಲ ಅಂತೇಳಿ. ಈ ವಿಷಯನ ನಾನು ಎಸ್ ಎನ್ ಡಿ ವಿ ಗಮನಕ್ಕೆ ತಂದು, ಆ ವಿಡಿಯೋ ಕೂಡ ಅವ್ರಿಗೆ ಗಮನಕ್ಕೆ ತಂದು ನಾನು ಹಾಕಿದ್ಮೇಲೆ ಎಸ್ ಎನ್ ಡಿ ಅವರು ಆ ವಿಚಾರದಲ್ಲಿ ಸ್ಪಂದಿಸಿ ಅವತ್ತಿನ ಮಾರನೆಗೆ ಅಲ್ಲಿ ಕೆಲಸ ಶುರು ಮಾಡಿ ಆ ಒಂಬತ್ತನೇ ಡಿಪೋದಲ್ಲಿರುವಂಥ ಸಮಸ್ಯೆನ ಕ್ಲಿಯರ್ ಮಾಡಿದ್ದಾರೆ. ಮಾನ್ಯ ಎಸ್ ಎನ್ ಡಿ ಅವರಿಗೆ ನಾನು ನಿಮ್ಮ ಮೂಲಕ ಧನ್ಯವಾದ ತಿಳಿಸ್ತೇನೆ. ದಯಮಾಡಿ ಇಂಥ ಸಮಸ್ಯೆಗಳಿದ್ದಾಗ ವ್ಯವಸ್ಥಾಪಕ ನಿರ್ದೇಶಕರಾಗಲಿ, ಎಸ್ ಎನ್ ವಿ ಆಗಲಿ, ಮಾನ್ಯ ಸಿ ಎಸ್ ಒಗಳಾಗಲಿ, ಏನು ಉನ್ನತ ಅಧಿಕಾರಿಗಳಿದ್ದಾರೆ, ಎಚ್ ಒ ಡಿಗಳೇನಿದ್ದಾರೆ ಅಂಥವ್ರ ಗಮನಕ್ಕೆ ತಂದು ಕೆಲಸ ಮಾಡಲಿಕ್ಕೆ ನಾನು ಖಂಡಿತ ರೆಡಿ ಇದ್ದೀವಿ. ನೀವು ಯಾವುದೇ ಯಾವುದೇ ವಿಚಾರ, ಯಾವುದೇ ಸಮಸ್ಯೆ ಇದ್ದರೆ ಕೂಡ ತಾವೆಲ್ಲ ನೌಕರರು ಹಂಚ್ಕೋಬೇಕು ಅಂತೇಳಿ ನಾನು ಈ ಮ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೀನಿ. ಜೊತೆಗೆ ಏನು ಬಜೆಟ್ ಕಂಟ ಕಾಯ್ತಾ ಇದ್ದಾರೆ ನೌಕರರು ನೋಡಿ, ತುಂಬ ಸೂಕ್ಷ್ಮತೆಯಿಂದ ಕಾಯ್ತಾ ಇದ್ದಾರೆ. ಸಂಘಟನೆ ಹಟಾವೋ, ನೌಕರರು ಬಚಾವೋ, ಸಂಸ್ಥೆ ಬಚಾವೋ ಅನ್ನೋ ಲೆಕ್ಕಾಚಾರದಲ್ಲಿ. ಯಾಕೆಂದರೆ ಖಾಸಗೀಕರಣ ನಡೀತಾ ಇದೆ, ಖಾಸಗಿ ಎಲೆಕ್ಟ್ರಿಕ್ ಬಸ್ ಬರ್ತಾ ಇದ್ದಾವೆ, ಆಲ್ರೆಡಿ ಬಂದಿದ್ದಾವೆ. ಬಿ ಎಮ್ ಟಿ ಸಿಗೆ ಸಾವಿರ ಚಿಲ್ಲರೆ ಬಸ್ಗಳು ಬಂದಿದ್ದಾವೆ.
ಇನ್ನೂ ಕೂಡ ಕೇಂದ್ರ ಸರ್ಕಾರದಿಂದನೂ ಕೂಡ ಏನು ಅವರು ಕೊಡ್ತೀವಿ, ಅನುದಾನಗಳು ಕೊಡ್ತೀವಿ ಅಂದರೆ ಸಂಸ್ಥೆಗೆ ಸರ್ಕಾರಕ್ಕೆ ಕೊಡ್ತಾ ಇಲ್ಲ ಅವರು. ಏನು ಖಾಸಗಿ ಏನಿರ್ತಾರೆ ಅವ್ರ ಏಜೆನ್ಸಿಗಳು ಕೊಡ್ತಾರೆ, ಅವ್ರಿಗೆ ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು, ಅವ್ರಿಗೆ ಸಬ್ಸಿಡಿ ಇಷ್ಟು ಲಕ್ಷಗಳು ಅಂತ ಕೊಡ್ತಾರೆ. ಅದನ್ನೇ ಸರ್ಕಾರ ಆಡಳಿತ ಮಂಡಳಿಗೆ ಕೊಟ್ಟರೆ ನಡ್ಸ್ಕೊಂಡು ಹೋಗ್ಬೋದು. ನಾವು ಎಲೆಕ್ಟ್ರಿಕ್ ಬಸ್ನ ಬೇಡ ಅಂತ ಹೇಳ್ತಾ ಇಲ್ಲ, ಪೊಲ್ಯೂಷನ್ ಕಮ್ಮಿ ಮಾಡಬೇಕು. ಬೆಂಗಳೂರಿನಲ್ಲಿ ಪೊಲ್ಯೂಷನ್ ಜಾಸ್ತಿ ಇದೆ, ಕಮ್ಮಿ ಮಾಡೋಣ. ಆದರೆ ಸರ್ಕಾರದಿಂದ ಮ್ಯಾನೇಜ್ಮೆಂಟಿಂದ ಹಣ ಹಾಕ್ಲಿ. ಬೇರೆ ಎಲ್ಲ ಖರ್ಚು ಮಾಡಲಿಕ್ಕೆ ಅವ್ರ ಹತ್ರ ಹಣ ಇದೆ, ಐಫೈ ಖರ್ಚು ಮಾಡಲಿಕ್ಕೆ ಹಣ ಇದೆ, ಐಫೈ ಬಸ್ಗಳು ತರಲಿಕ್ಕೆ ಹಣ ಇದೆ, ಬಸ್ ಸ್ಟ್ಯಾಂಡ್ಗಳನ್ನ ಉದ್ಘಾಟನೆ ಮಾಡಲಿಕ್ಕೆ ಹಣ ಇದೆ, ಬಸ್ ಸ್ಟ್ಯಾಂಡ್ಗಳು ಕಟ್ಟಲಿಕ್ಕೆ ಹಣ ಇದೆ. ನೌಕರ ವೇತನ ಕೊಡ್ಲಿಕ್ಕೆ ಬಂದಾಗ ಹಣ ಇಲ್ಲ ಅಂದ್ ಇವ್ರ ಹತ್ರ. ಈಗ ಹದಿನೈದು ಪರ್ಸೆಂಟ್ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರು ವೇತನ ಕೊಡಬೇಕು ಅಂತೇಳಿ ಹಲವಾರು ಸಚಿವರುಗಳು, ಹಲವಾರು ಕಾಂಗ್ರೆಸ್ ಶಾಸಕರುಗಳು ಸ್ಟೇಟ್ಮೆಂಟ್ ಕೊಟ್ಟರು. ನಾವು ಏಳನೇ ವೇತನ ಜಾರಿ ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ವೇತನ ಇದು ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ದೀವಿ. ಮೊನ್ನೆ ಚಲುವರಾಯ ಸ್ವಾಮಿ ಕೂಡ ಹೇಳಿದ್ರು. ಅಲ್ಲ ರೀ, ಇಷ್ಟೊಂದು ಅವ್ರು ಈಗ ಮೊನ್ ಈಗ ಇವತ್ತಿನ ಪೇಪರಲ್ಲಿ ಬರ್ತಾ ಇದೆ, ಶಾಸಕರು ಸಚಿವರುಗಳಿಗೆ ಐವತ್ತು ಪರ್ಸೆಂಟ್ ವೇತನ ಜಾಸ್ತಿ ಮಾಡ್ಕೋಬೇಕು, ಮಾಡ್ಕೊಳ್ಳಿಕ್ಕೆಲ್ಲ ರೆಡಿ ಮಾಡ್ತಾ ಇದೀವಿ ಅಂತ. ಹಿಂದೆ ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ಕೂಡ ಐವತ್ತು ಪರ್ಸೆಂಟ್ ವೇತನ ಜಾಸ್ತಿ ಮಾಡ್ಕೊಂಡ್ರು. ಆದರೆ ಇವ್ರಿಗೆ ಕುಟುಂಬಗಳಿದೆ, ಇವ್ರಿಗೆ ಜೀವನಾಂಶ ಮಾಡಲಿಕ್ಕೆ ಕಷ್ಟ ಇದೆ, ಇವ್ರಿಗೆ ಬೆಲೆ ಏರಿಕೆ ಆಗಿದೆ, ಇವ್ರಿಗೆ ಕಷ್ಟ ಇದೆ. ಆದರೆ ಸಾರಿಗೆ ನೌಕರಿಗೆ ಯಾವುದೇ ರೀತಿ ಕಷ್ಟ ಇಲ್ಲ, ಅವ್ರಿಗೆ ಕುಟುಂಬಗಳಿಲ್ಲ, ಜೀವನಾಂಶ ಅವ್ರ ಹೆಂಗ್ ಬೇಕಾದ್ರೂ ನಡೀಬೋದಲ್ವಾ, ಎಷ್ಟು ಕೊಟ್ಟರು ನಡೀತದೆ ಅಲ್ವಾ. ಇವತ್ತು ಶಾಸಕರು, ಸಚಿವರುಗಳು, ಆಡಳಿತಾರೂಢ ಶಾಸಕರು ಯಾರಾಗಿರಲಿ, ಕೆಲವೊಂದು ಹೇಳ್ತಾರೆ ವಿರೋಧ ಪಕ್ಷದವ್ರು ಇವತ್ತು ನಮ್ಮನ್ನು ನಲವತ್ತು ಪರ್ಸೆಂಟ್ ಅಂದರು, ಇವತ್ತು ಅರವತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಅವರೇ ಕಚ್ಚಾಡ್ತಾ ಇದ್ದಾರೆ, ಯಾರು ಲೂಟಿ ಮಾಡ್ತಾ ಇದ್ದಾರೆ ಅಂತ ಜನ ಜನ ತೀರ್ಮಾನ ಮಾಡ್ತಾರೆ ಮುಂದೆ, ಯಾರ್ಯಾರು ಲೂಟಿ ಮಾಡ್ತಾ ಇದ್ದಾರೆ ಅಂತೇಳಿ. ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಕಡೆ ಹೇಳ್ತಾರೆ, ನುಡಿದಿದ್ದಂತೆ ನಡೆದಿದ್ದೇವೆ, ನುಡಿದಿದ್ದಂತೆ ನಡೆದಿದ್ದೇವೆ ಅಂತ ಹೇಳ್ತಾರೆ. ನಡೆದಿರುವಂಥವ್ರು ನಿಮ್ಮ ಪ್ರಣಾಳಿಕೆಯಲ್ಲಿ ನಮ್ಮದು ಒಂದು ಭಾಗ ಇದೆಯಲ್ಲ ಸ್ವಾಮಿ, ಅದೇನೋ ಸರಿ ಸಮಾನ ವೇತನ ಕೊಡ್ತೀವಿ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಅದೇನೋ ನಾವು ಅದನ್ನು ಸರಿ ಮಾಡ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಲ್ಲ. ಮೊನ್ನೆ ಸಾರಿಗೆ ಸಚಿವರು ಕೂಡ ಹಲವಾರು ಜಾಗದಲ್ಲಿ ಹೇಳಿದ್ದಾರೆ, ನಮ್ಮ ಪ್ರಣಾಳಿಕೆಯಲ್ಲಿ ಇದೆ ಸಾರಿಗೆ ಸರ್ ಸರ್ಕಾರಿ ನೌಕರಿಗೂ ಸಾರಿಗೆ ನೌಕರಿಗೂ ಇರುವಂಥ ಸರಿ ಸಮಾನ ವೇತನ ಕೊಡ್ತೀವಿ. ಒಬ್ಬರು ವೇತನ ಪರಿಷ್ಕರಣೆ ಅಂತಾರೆ, ಒಬ್ಬರು ಸರಿ ಸಮಾನ ಕೇಳ್ತಾರೆ ಅಂತ. ಬರೀ ನೌಕರನ್ನ ಗೊಂದಲಕ್ಕೆ ಹಿಡಿದು ಮಾಡ್ತಾ ಇದ್ರಿ. ಬರೀ ಶಾಸಕರಾಗಲಿ ಯಾರಾಗಲಿ ಅವ್ರಿಗೆ ಮಾತ್ರ ಎಲ್ಲ ಕುಟುಂಬಗಳಿದೆ, ಐವತ್ತು ಪರ್ಸೆಂಟು ವೇತನ ಜಾಸ್ತಿ ಮಾಡ್ಕೊಳ್ಳಿತಾರೆ. ಬೇರೆ ಎಲ್ಲೂ ಅವ್ರಿಗೆ ದುಡ್ಡು ಬರಲ್ಲ ನೋಡಿ, ಇಲ್ಲೇ ಅವ್ರಿಗೆ ದುಡ್ಡಿರೋದು, ಖಜಾನೆಲ್ಲೇ ದುಡ್ಡಿರೋದು. ಯಾಕೆಂದರೆ ರಾಜ್ಯದ ಜನರು ಏನು ಟ್ಯಾಕ್ಸ್ ಕಟ್ತಾರೆ, ಆ ದುಡ್ಡನ್ನು ಹೆಂಗೆ ಫೋಲ್ ಮಾಡಬೇಕು ಅನ್ನೋದನ್ನ ತಾವು ಮಾಡ್ತಾ ಇದ್ರಿ ಅಲ್ವಾ. ಖಂಡಿತ ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ ಸಾರಿಗೆ ನೌಕರರು. ತುಂಬ ಸಂಘಟನೆಗಳಿಗೆ ನಾನು ಹೇಳ್ತಾ ಇದ್ದೀನಿ, ಈ ಬಜೆಟ್ನಲ್ಲಿ ತಾವು ನೋಡಿ ಮುಂದೆ ಒಗ್ಗಟ್ಟಾಗಿ ನಿಮ್ಮ ಒಗ್ಗಟ್ಟ ಪ್ರದರ್ಶನ ಮಾಡಿಲ್ಲ ಅಂತಂದರೆ ನಿಮ್ಮನ್ನ ನೌಕರರು ಯಾವ ರೀತಿ ತರಾಟೆ ತಗೋಬೇಕು, ಏನು ಮಾಡಬೇಕು, ಸಂಘಟನೆ ಉಚ್ಚಾಟನೆಗಳು ಮಾಡ್ತಾರೆ ಖಂಡಿತ. ಅದಕ್ಕೆ ನೀವು ಆಸ್ಪದ ಕೊಡದೆ ಬಜೆಟ್ ಗಂಟ ತಾವು ನೋಡಿ ಬಜೆಟ್ನಲ್ಲಿ ಏನು ಆಗಿಲ್ವಾ? ಮತ್ತೊಂದು ಮಗದೊಂದು ಮೊನ್ನೆ ಚಂದ್ರ ಅವರೇ ಹೇಳಿದ್ರಲ್ಲ, ಅದನ್ನು ಕಾಯ್ತಾ ಇದ್ದಾರೆ ನೌಕರರು. ಆಗಲಿಲ್ಲ ಅಂತಂದರೆ ಒಗ್ಗೂಡಿ ಏನಾದರೂ ಎಲ್ಲ ಸೇರಿ ಒಂದು ಪ್ರಯತ್ನ ಮಾಡಿ, ಇಲ್ಲ ಅಂದರೆ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ ಬಂಧುಗಳೇ. ಈ ವಿಚಾರನ ಎಲ್ಲ ನೌಕರಿಗೆ ಶೇರ್ ಮಾಡಿ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ ಬಂಧುಗಳೇ.